ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕುರಿಗಾಹಿಗಳಿಂದ ನಾಳೆ ವಿಧಾನಸೌಧ ಚಲೋ ನಡೆಯುತ್ತೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರೊಟೆಸ್ಟ್ಗೆ ಪ್ಲಾನ್ ಮಾಡಿದ್ದಾರೆ. ಕುರಿಗಾಹಿ ಹಿತರಕ್ಷಣಾ ವೇದಿಕೆಯಿಂದ ಈ ಪ್ರತಿಭಟನೆ ನಡೆಯುತ್ತೆ. ಅಂದರೆ ಈಗ ಸರ್ಕಾರ ಏನು ಹೇಳಿತ್ತು ಅಂತ ಹೇಳಿದ್ರೆ, ಕುರಿಗಾಹಿ ಹಿತರಕ್ಷಣಾ ಕಾಯ್ದೆಗೆ ಬದ್ಧ ಅಂತ ಸರ್ಕಾರ ಹೇಳಿತಲ್ವ. ಒಂದು ವರ್ಷ ಆದರೂ ಕೂಡ ಆ ಕಾಯ್ದೆ ಜಾರಿಯಾಗಿಲ್ಲ. ಅಂದರೆ ಕುರಿಗಾಹಿಗಳ ಹಿತವನ್ನು ಕಾಯುವಂಥದ್ದು. ಒಂದು ವರ್ಷ ಕಳೆದರೂ ಕೂಡ ಕಾಯ್ದೆ ಜಾರಿಯಾಗಿಲ್ಲ. ಈ ಅಧಿವೇಶನದಲ್ಲಿ ಕಾಯ್ದೆಯನ್ನು ಮಂಡಿಸುವಂತೆ ಆಗ್ರಹಿಸಿದ್ದಾರೆ. ನಾಳೆ ವಿಧಾನಸೌಧದ ಮುಂದೆ ಪ್ರತಿಭಟನೆ ಮಾಡ್ತಾರೆ. ಕುರಿಗಳ ಸಮೇತವಾಗಿ ಪ್ರೊಟೆಸ್ಟನ್ನು ಮಾಡಲಿಕ್ಕೆ ಈಗಾಗಲೇ ಕುರಿಗಾಹಿಗಳು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಯಾಕಂದರೆ ಅವ್ರ ಮೇಲೆ ದೌರ್ಜನ್ಯಗಳು ಜಾಸ್ತಿ ಆಗ್ತಾ ಇದೆ, ಹಲ್ಲೆಗಳು ಜಾಸ್ತಿ ಆಗ್ತಾ ಇದೆ, ಅವ್ರಿಗೆ ಭದ್ರತೆ ಅನ್ನೋದೇ ಇಲ್ಲ. ನೋಡಿ, ಈಗ ಎಲ್ಲೋ ಕುರಿಗಳನ್ನು ಒಂದು ಕಡೆ ಮೇಯಿಸ್ತಾ ಇರ್ತಾರೆ, ಇನ್ನೊಂದು ಕಡೆ ವಲಸೆ ಹೋಗ್ತಾರೆ, ಅಲ್ಲಿ ಟೆಂಟ್ ಹಾಕ್ಕೊಂಡು ಅಲ್ಲಿ ಕುರಿಗಳನ್ನ ಕಾಯ್ತಾ ಇರ್ತಾರೆ. ಕೆಲವೊಬ್ರೇನು ಜಮೀನು ಮಾಲೀಕರು ಏನು ಮಾಡ್ತಾರೆ, ಅವ್ರ ಮೇಲೆ ಹಲ್ಲೆ ಮಾಡೋದು ಅಥವಾ ಕುರಿಗಳನ್ನು ಕದ್ಕೊಂಡು ಹೋಗೋದು, ಈ ರೀತಿ ಅವ್ರ ಮೇಲೂ ಕೂಡ ಸಾಕಷ್ಟು ದೌರ್ಜನ್ಯ ಮಾಡಿರುವಂತಹ ಪ್ರಕರಣಗಳು ಬಹಳ ನಡೀತಾ ಇದ್ದಾವೆ ನಮ್ಮ ರಾಜ್ಯದಲ್ಲಿ. ಸಿದ್ದರಾಮಯ್ಯನವರು ಕೂಡ ಅದೇ ಸಮುದಾಯಕ್ಕೆ ಸೇರಿದಂಥವ್ರು. ಹಾಗಾಗಿ ಬಹಳ ಪ್ರೀತಿ ಗೌರವ ಇದೆ ಅವ್ರ ಮೇಲೆ ಮತ್ತು ನಂಬಿಕೆ ಇದೆ, ಈ ಅವಧಿಯಲ್ಲೇ ಈ ಕಾಯ್ದೆಯನ್ನು ಜಾರಿಗೆ ತರ್ತಾರೆ ಅಂಥೇಳಿ.
ಕರ್ನಾಟಕದ ರಾಜ್ಯದಲ್ಲಿರ್ತಕ್ಕಂಥ ಏನು ಕುರಿಗಾಯಿ ಸಮೂಹ ಸಮೂಹ ಏನಿದೆ, ಮಳೆ ಅನ್ನದೆ, ಚಳಿ ಅನ್ನದೆ, ಬೇಸಿಗೆ ಅನ್ನದೆ, ಹಗಲು ರಾತ್ರಿ ಕಾಯಕದಲ್ಲಿ ನಿರತಾಗಿರ್ತಕ್ಕಂಥ ನಮ್ಮ ಕುರಿಗಾರ ಬಂಧುಗಳಿಗೆ ಅವರ ರಕ್ಷಣೆಗೆ ಕರ್ನಾಟಕ ರಾಜ್ಯ ಸರ್ಕಾರ ಬದ್ಧವಾಗಿರ್ಬೇಕಂತೇಳಿ ಹಲವಾರು ವರ್ಷಗಳಿಂದ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ. ಇವತ್ತು ನಾವು ಈ ಭಾಗದಲ್ಲಿ ಮಳೆ ಹತ್ತಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಕುರಿಗಾಯಿ ಬಂಧುಗಳನ್ನ ಭೇಟಿಯಾಗಿದ್ದೀವಿ. ಕುರಿಗಾರರ ಹಿತರಕ್ಷಣಾ ಕಾಯ್ದೆಯನ್ನ ಜಾರಿಗೆ ತರಬೇಕಂತೇಳಿ ರಾಜ್ಯ ಸರ್ಕಾರವನ್ನ ಆಗ್ರಹಿಸಿ ಇದೇ ಆಗಸ್ಟ್ ಹತ್ತೊಂಬತ್ತರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕುರಿಗಾರರ ನಡಿಗೆ ವಿಧಾನಸೌಧ ಕಡೆಗೆ ಅಂತಕ್ಕಂಥ ಬೃಹತ್ ಹೋರಾಟವನ್ನ ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿದ್ದೀವಿ. ರಾಜ್ಯ ಸರ್ಕಾರ ಏನು ಕುರಿಗಾರರ
ಆ ಹೊಲದಾಗ ಲಾಭ ಇಲ್ಲ. ಹತ್ತು ಎಕರೆ ಲಾಭ ಅದಾವ, ಒಂದು ನೂರು ಕುರಿ ಅವ ದೊಡ್ಡಪ್ಪದ.
ದೊಡ್ಡ
ಹಾ, ಈ ತಿರುಗಾಡ್ತಾ ಇದ್ರ ಇತ್ರಾಗ ಹುಟ್ಟದೈತಿ ಹಂಗ ಹೊಲದಾಗ.
ತ್ರಾಸ ಆಗೋಲ್ಲ ಈ ಊರ್ ಬಿಟ್ಟು ಹಿಂಗ ಅಡ್ಯಾಡ್ತಿರಲ್ಲ ನೀವು?
ಮುಂದ್ ಮಳಿ ಬಿದ್ದಲ್ಲಿ ಹೋಗ್ಬೇಕ್, ಅಡ್ಯಾಡಕ್ ಬೇಕ್.
ಹ್ಮ್ ಹ್ಮ್
ಈಗ ಅಲ್ಲಿ ಎಕ್ಕುಡ್ ಮಳೆ ಆಗ್ತೈತಿ, ಆ ಕಡೆ ಹೋಗತಾರ.
ಅಲ್ಲ, ಈ ಮಂದಿ ಹೊಲಗಳ ಬಿಡಂಗಿಲ್ಲ ಮತ್ತ.
ಆ ತರ್ಬಾಕ ಈಗಿಲ್ಲ ಕ್ರಿಯೆ. ನಾನು ಇಲ್ಲಿ ಚೆಲ್ಕೊಂಬಿದ್ದೆ ಮೇವಿನ ಸಂಬಂಧ.
ಹಾ. ಈಗ ಉದ್ಯೋಗ ಬಾಳ ತ್ರಾಸ ಆಗೈತಿ, ಮೊದ್ಲಿನ ಗತೆ ಇಲ್ಲ ಇವಾಗ.
ಎಲ್ಲ ಕರೆ ಏನ್ ಮಾಡುವ ಅಂತ ಇವ ಟ್ರ್ಯಾಕ್ಟರ್ಗಳು ತೆಗ್ದಾರು.
ಈಗ ನಾಳೆ ನಿಮ್ಮ ಮೊಮ್ಮಕ್ಳಿಗೆ ಅದು ಹೆಂಗ್ ಉದ್ಯೋಗ ಅವ್ರ ನಾಳೆ?
ಇಬ್ರು ಸಾಲಿಗಿದಾರು.
ಶಾಲಿಗೆ ಹಚ್ಚಿರಿ.
ಒಬ್ಬ ಹತ್ತು ವರ್ಷ ಸಾಲಿ ಕಲ್ತ ಅವ್.
ಹಾ. ಏನ ಈ ಸರ್ಕಾರದಿಂದ?